ಪಕ್ಕದ ಮನೆಯವರು ಸೀರೆ ತಗೊಂಡಿದ್ದಾರೆ, ನೋಡಿದ್ರ ಎಷ್ಟ್ ಚೆನ್ನಾಗಿದೆ, ಯವಿ ಯವಿ. ವರಿ ಮಾಡ್ಬೇಡ್ರಿ, ಇದೇ ಸೀರೆ ಅದು. ಈ ಹುಡುಗಿ ಬಟ್ಟೆ ನೋಡ್ರಿ ಎಷ್ಟ್ ಚೆನ್ನಾಗಿದೆ, ಎಲ್ಲಿ ತಗೊಂಡಿದ್ದಾಳೋ ಏನೋ ಅಂತಿದ್ದೀರಾ. ಇದೇ ಟೆಕ್ಸ್ಟೈಲ್ಸ್ ನಲ್ಲಿ. ಅವ್ರವ್ರ ಬಟ್ಟೆ ಚಿಂತೆ ಬಿಡಿ, ನಾನಿದೀನಿ. ಸರಿಯಾಗಿ ಈ ವಿಡಿಯೋ ನೋಡಿ, ಅವ್ರಿಗಿಂತ ಟಾಪ್ ಆಗಿ ಕಾಣ್ತೀರಾ. ಸಿಲ್ಕ್ ಸ್ಯಾರಿಯಿಂದ ಹಿಡಿದು ನೈಟಿವರೆಗೂ, ಘಾಗ್ರದಿಂದ ಹಿಡಿದು ಪಂಚೆವರೆಗೂ exclusive showroom Mahadeva textiles. ಇಲ್ಲಿ ಸಿಗೋ ಸ್ಮೂತ್ ಅಂಡ್ ಸಖತ್ತಾಗಿರೋ ನೈಟ್ ವೇರು, ನೈಟಿ ಅಂತೂ ಕೈ ಇಟ್ಟ ಮೇಲೆ ಬಿಟ್ಟು ಹೋಗೋದೇ ಇಲ್ಲ. Shirtings and suitings, fabric lining, softness, smoothness and comfortable ಆಗಿರೋ readymade garment ನಮ್ಮ ಲಿಂಗಸ್ಗೂರ್ನ ಕೆಬಿ ಮುಂದೆ ಇರೋ ಮಹಾದೇವ ಟೆಕ್ಸ್ಟೈಲ್ಸ್. ಕರ್ಚಿಪಿಂದ ಹಿಡಿದು ಪಾರ್ಟಿ ವೇರ್ ವರ್ಗೂ ಎಲ್ಲವೂ ಒಂದೇ ಕಡೆ ಸಿಗುತ್ತೆ. ದಸರಾ ದೀಪಾವಳಿಯಲ್ಲಿ ವೆರೈಟಿ ವೇರು ನಿಮ್ಗಾಗಿ ವೇಟ್ ಮಾಡ್ತಿದೆ. ನಿಮ್ಮೂರಲ್ಲಿ ಮನೆಯಲ್ಲಿ ಯಾವುದೇ ಶುಭ ಸಮಾರಂಭ ಇರಲಿ, ಮದುವೆ, ಜಾತ್ರೆ, ಜವಳಿಗಂತ ಫ್ಯಾಮಿಲಿ ಸಮೇತ ಬಂದ್ರೆ ಯಾವ್ದಾದ್ರೂ ಒಂದು ಮರ್ತಿದೀವ ಅನ್ನೋ ಡೌಟ್ನೂ ಬರಲ್ಲ. ಅದಕ್ಕೆ ಈ ಶಾಪು ಯಾವಾಗ್ಲೂ ಜನಜಂಗುಳಿಯಲ್ಲೇ ತುಂಬಿಕೊಂಡಿರುತ್ತೆ. Kids, ladies, mens wear, jeans, jacket, 0 size ಇಂದ 15 ವರ್ಷದವರೆಗೆ ಬ್ಲೇಸರ್, ಸೂಟ್ಸ್, ಫೆಸ್ಟಿವಲ್ ವೇರ್ಸ್ available ಇದೆ. ಲಿಂಗಸಗೂರಿನ ಕೆಬಿ ಮುಂದೆ ಇರೋ Mahadeva textiles sales and service ಜೊತೆಗೆ ಹೋಲ್ಸೇಲ್ ಡೀಲರ್ಸ್ ಸಹ ಇವರೇ ಮಾಡ್ತಾರೆ. ಮಿಸ್ ಮಾಡ್ಕೋಬೇಡಿ ಹಬ್ಬನ ಈ ಬಾರಿ ಮಹಾದೇವ ಟೆಕ್ಸ್ಟೈಲ್ಸ್ ಅವ್ರ ಜೊತೆಗೆ ಆಚರಿಸಿ. ಡಿಸ್ಪ್ಲೇ ಮೇಲೆ ಕಾಣ್ತಿರೋ ಅವ್ರ ನಂಬರ್ ಕೊಟ್ಟಿದ್ದೀನಿ, ಕಾಲ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಫಾಲೋ ಮಾಡಿ ಅಂಡ್ ಶೇರ್ ಮಾಡಿ. ನಮಸ್ಕಾರ.